ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯೋ ಇಲ್ಲ ರಾಜಕೀಯ ಸುನಾಮಿಯೋ ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ. ಕುರ್ಚಿಗಾಗಿ ಡಿಸಿಎಂ ಡಿಕೆಶಿ ಹೈಕಮಾಂಡ್ ಕದ ತಟ್ತಾ ಇದ್ರೆ siddaramaiah ಬಣ ಸಾಲು ಸಾಲು ಸಭೆ ನಡೆಸ್ತಾ ಇದೆ. ಇದರ ನಡುವೆ ಅಚ್ಚರಿ ಏನಂದ್ರೆ ಕಾಂಗ್ರೆಸ್ ಶಾಸಕರನ್ನ ಸೆಳೆಯೋದಕ್ಕೆ ಕೇಂದ್ರ ಸಚಿವರೊಬ್ಬರು ಪ್ರಯತ್ನಿಸುತ್ತಿದ್ದಾರೆ ಎಂಬ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ.
ಯಾವ ಪತ್ರಿಕೆ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ.
ಏನು ಕ್ರಾಂತಿನೂ ಇಲ್ಲ, ಏನೇನೂ ಇಲ್ಲ. ಮಾನ್ಯ siddaramaiah ಅವರು 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ. dk shivakumar siddaramaiah ಅವರು ಒಟ್ಟಾಗಿ ಒಂದಾಗಿ ಅಣ್ಣ ತಮ್ಮಿರಂಗೆ ಜೊತೆ ಹೋಗ್ತಾರೆ, ಮುಂದೆನೂ ಅವ್ರ ಜೊತೆನೇ ಇರ್ತಾರೆ.
ಕಾಂಗ್ರೆಸ್ನಲ್ಲಿ ಕಾವೇರಿದ ನವೆಂಬರ್ ಕ್ರಾಂತಿ ಚರ್ಚೆ. ಸಿದ್ದು ವರ್ಸಸ್ ಬಂಡೆ ಬಣ, ಸಾಲು ಸಾಲು ರಹಸ್ಯ ಮೀಟಿಂಗ್. ಕಾಂಗ್ರೆಸ್ ಶಾಸಕರ ಜೊತೆ ಆ ಕೇಂದ್ರ ಸಚಿವರ ಮಾತುಕತೆ. ಗುಪ್ತಚರ ಇಲಾಖೆ ವರದಿಯಿಂದ ಅಲರ್ಟ್ ಆಗಿದ್ಯಾಕೆ ಸಿಎಂ? ಹೌದು, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಜೋರಾಗಿದೆ. cm siddaramaiah ಬಣ ಸಾಲು ಸಾಲು ಸೀಕ್ರೆಟ್ ಸಭೆ ನಡೆಸ್ತಿದ್ರೆ ಪರಮೇಶ್ವರ್, ಮಹದೇವಪ್ಪ ಬಳಿಕ ಸತೀಶ್ ಜಾರಕಿಹೊಳಿ cm siddaramaiah ಭೇಟಿಯಾಗಿ ರಹಸ್ಯ ಮಾತುಕತೆ ನಡೆಸಿದ್ದಾರೆ. ಇತ್ತ ಡಿಸಿಎಂ ಡಿಕೆಶಿ ನವೆಂಬರ್ನಲ್ಲಿ ಪಟ್ಟಕ್ಕೇರುವುದು ಫಿಕ್ಸ್ ಆಗಿದೆ. ನವೆಂಬರ್ 21 ಇಲ್ಲವೇ 26ಕ್ಕೆ ಪದಗ್ರಹಣಕ್ಕೆ ಮುಹೂರ್ತ ನಿಗದಿಯಾಗಿದೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಡಿಕೆಶಿ ಪದಗ್ರಹಣದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಂತೆ siddaramaiah ಫುಲ್ ಗರಂ ಆಗಿದ್ದಾರೆ.
ನಿನ್ಗೆ ಹೇಳಿದ್ರೆ ನಿನ್ಗೆ ಹೆಂಗ್ ಗೊತ್ತಾಯ್ತು? ಅಲ್ಲ, ನಿನ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡ್ತೀಯ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಯಾವ ಪತ್ರಿಕೆ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ. ಮೈಸೂರು ಸಹಿತ.
ಡಿಸಿಎಂ ಡಿಕೆಶಿ ಪದೇ ಪದೇ ಹೈಕಮಾಂಡ್ ಕದ ತಟ್ಟಿದ್ದಾರೆ. ಇತ್ತ siddaramaiah ಬಣ ಸೀಕ್ರೆಟ್ ಮೀಟಿಂಗ್ಸ್ನಲ್ಲಿ ಬ್ಯುಸಿಯಾಗಿದೆ. ಇದೆಲ್ಲದರ ಮೇಲೆ ಕೇಂದ್ರ ಸಚಿವರು ಕಣ್ಣಿಟ್ಟಿದ್ದಾರೆ. ಸರ್ಕಾರದ ಮೇಲೆ ಅಸಮಾಧಾನ ಹೊಂದಿರೋ ಶಾಸಕರು ಸಚಿವರ ಸಂಪರ್ಕ ಮಾಡಿದ್ದಾರೆ. ಈ ಬಗ್ಗೆ ಗುಪ್ತಚರ ಇಲಾಖೆ ಸಿಎಂ siddaramaiah ಗೆ ವರದಿ ನೀಡಿದೆ. siddaramaiah ಕೂಡ ಇದರ ಬಗ್ಗೆ ಅಲರ್ಟ್ ಆಗಿದ್ದು, ಯಾರೆಲ್ಲ ಸಂಪರ್ಕ ಮಾಡಿದ್ದಾರೆ ಅನ್ನೋ ಗೌಪ್ಯ ಮಾಹಿತಿ ಪಡೆಯಲು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಇತ್ತ ನವೆಂಬರ್ ಕ್ರಾಂತಿಯ ವೇಳೆ ಹೆಚ್ಚುವರಿ ಡಿಸಿಎಂ ರಚನೆ ಮಾಡುವ ಸುಳಿವು ಸಿಗ್ತಿದೆ. ಜಮೀರ್ ಅಹ್ಮದ್ ರನ್ನ ಡಿಸಿಎಂ ಮಾಡಬೇಕು ಅಂತ ಅಭಿಮಾನಿಗಳು ಒತ್ತಾಯಿಸುತ್ತಿದ್ದಾರೆ. ನವೆಂಬರ್ ಕ್ರಾಂತಿ ಬಗ್ಗೆ ಜಮೀರ್ ಅಚ್ಚರಿ ಹೇಳಿಕೆ ನೀಡಿದ್ದು, ಡಿಕೆಶಿ ಕೂಡ ಸಿಎಂ ಆಗಬೇಕು ಅನ್ನೋದು ನಮ್ಮ ಆಸೆ ಅಂತ ಹೇಳಿದ್ದಾರೆ.
ಈಗ dk shivakumar ಸಾಹೇಬರಿಗೆ ಮುಖ್ಯಮಂತ್ರಿ ಆಗೋದು ಆಸೆ ಇದೆ ಅಂತ ತಾವು ಹೇಳ್ತಾ ಇದ್ದೀರಲ್ಲ, ನಾವು ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ನಮಗೂ ಆಸೆ ಇದೆ, ನಮಗೂ ಆಸೆ ಇದೆ. dk shivakumar ಸಾಹೇಬರು ಮುಂದಿನ ದಿನ ಅಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತ ಅವ್ರು siddaramaiah ಆದಮೇಲೆ 2028ವರೆಗೂ ಮಾನ್ಯ siddaramaiah ಅವರು 5 ವರ್ಷ ಮುಖ್ಯಮಂತ್ರಿ ಇರ್ತಾರೆ. ಅದಾದಮೇಲೆ ನಾವು dk shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತೀವಿ. ಏನು ಕ್ರಾಂತಿನೂ ಇಲ್ಲ, ಏನೇನೂ ಇಲ್ಲ. ಮಾನ್ಯ siddaramaiah ಅವರು 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ. dk shivakumar siddaramaiah ಅವರು ಒಟ್ಟಾಗಿ ಒಂದಾಗಿ ಅಣ್ಣ ತಮ್ಮಿರಂಗೆ ಜೊತೆ ಹೋಗ್ತಾರೆ, ಮುಂದೆನೂ ಅವ್ರ ಜೊತೆನೇ ಇರ್ತಾರೆ. ಅವ್ರು ನೋಡ್ರಿ, ನಾನು ಬೇರೆ ಪಕ್ಷದಿಂದ ಬಂದಿರ್ಬೋದು, ನಾವು ಯಾವ ಪಕ್ಷದಿಂದ ಬಂದಿರೋದು? ಜನತಾದಳದಿಂದ ಪಕ್ಷ ಬಂದಿರೋದು. ಈ dk shivakumar ಇದೆಯಲ್ಲ, ಬ್ಲಡ್ಡೇ ಕಾಂಗ್ರೆಸ್.
ಒಟ್ಟಾರೆ ನವೆಂಬರ್ ಕ್ರಾಂತಿ ಬಗ್ಗೆ ಹಲವು ಚರ್ಚೆಯಾಗ್ತಿದೆ. ಡಿಕೆಶಿ ಪಟ್ಟಾಭಿಷೇಕಕ್ಕೆ ದಿನಾಂಕ ನಿಗದಿಯಾಗಿದೆ ಅಂತ ಹೇಳಿರೋದಕ್ಕೆ ಸಿಎಂ ಗರಂ ಆಗಿದ್ದಾರೆ. ಇತ್ತ ಕೇಂದ್ರ ಸಚಿವರು ಅಸಮಾಧಾನಿತ ಶಾಸಕರಿಗೆ ಗಾಳ ಹಾಕ್ತಿರೋ ಬಗ್ಗೆ ಸಿಎಂರಿಗೆ ವರದಿ ಸಿಕ್ಕಿದೆ. ಹೀಗಾಗಿ CM Siddaramaiah and team alert ಆಗಿದ್ದು, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತಾ ಅನ್ನೋ ಕುತೂಹಲ ಹೆಚ್ಚಾಗ್ತಿರೋದಂತೂ ಸತ್ಯ. Durgesh Nayak, political bureau, Guarantee News.